ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವಿಡಿಯೋನಲ್ಲಿ ನಾನು ಇವತ್ತು ಸೀಸನಲ್ ಫ್ರೂಟ್ ಏನೇನಿರುತ್ತಲ್ಲ ಹಾಗೆ ಈ ಮಾವಿನಕಾಯಿನಲ್ಲಿ ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯೂಶ್ವಲಿ ನಮ್ಮ ಅತ್ತೆ ಮಾವಿನ ಹಣ್ಣಲ್ಲಿ ಸಾರು ಮಾಡ್ತಿದ್ರು. ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಮಾವಿನಕಾಯಿನಲ್ಲೂ ಸಾರು ಮಾಡ್ತಾಯಿದ್ದೀನಿ. ಸೀಸನ್ ಅಲ್ವಾ, ಚೆನ್ನಾಗಿ ಉಪಯೋಗಿಸ್ಕೊಳ್ಳೋಣ ಅಂತ. ಈ ಸಾರಿಗೆ ಏನೇನು ಬೇಕು ಅಂತ ನೋಡ್ತೀನಿ. ಈಗ ಫಸ್ಟು ಒಂದು ಮಸಾಲೆನ ಹುರ್ಕೊಂಬಿಡೋಣ ನಾವು. ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಬಿಡೋಣ. ಜೀರಿಗೆ ಮೆಣಸು ಎರಡೇ ಜಾಸ್ತಿ ನಾನು ಇದಕ್ಕೆ ಉಪಯೋಗಿಸುವಂಥದ್ದು, ಬಟ್ ನಾನು ಸ್ವಲ್ಪ ಇಲ್ಲಿ ಜಾಸ್ತಿನೇ ತೊಗೊಂಡಿದ್ದೀನಿ. ಜೀರಿಗೆ ಮೆಣಸು ನಾನು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಯೂಶ್ವಲಿ. ಹಾಗಾಗಿ ನಾನು ಒಂದು ಸ್ವಲ್ಪ ಜೀರಿಗೆ ಹುರಿದಾದ್ಮೇಲೆ ಮೆಣಸು ಹಾಕ್ಕೋತಾ ಇದ್ದೀನಿ. 2 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು 3/4 ಸ್ಪೂನಷ್ಟು ನಾನು ಮೆಣಸು ಹಾಕ್ಕೋತಾ ಇದ್ದೀನಿ. ಎರಡೂ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಎಣ್ಣೆ ಏನೂ ಹಾಕ್ತಾಯಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಂಬಿಡ್ತೀನಿ. ಈಗ ಮಾವಿನಕಾಯಿನ ನಾನು ಕುಕ್ಕರಲ್ಲಿಟ್ಟು ಒಂದು ವಿಜಿಲ್ ಕೊಟ್ಕೊಂಡಿದ್ದೀನಿ. ಹಾಗಾಗಿ ಮಾವಿನಕಾಯಿ ಬೇಗ ನಾವು ಹೆಚ್ಚೋಕ್ಕೆ ಬರುತ್ತೆ. ಇಲ್ಲಿ ಕಾಯಿ ಅಲ್ವಾ, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಇರುತ್ತೆ. ಇದು ಬೇಯಿಸ್ಕೊಂಡಿರೋದ್ರಿಂದ ಜಾಸ್ತಿ ಏನು ಕಷ್ಟ ಆಗಲ್ಲ, ಸುಲಭವಾಗಿ ಹೆಚ್ಕೊಂಬಿಡ್ಬೋದು. ಸಣ್ಣಕ್ಕೆ ಹೆಚ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಈ ಜೀರಿಗೆ ಮೆಣಸು ಎಲ್ಲನೂ ಹುರ್ಕೊಂಡಿರೋದನ್ನು ಪೌಡ್ರ್ ಮಾಡ್ಕೊಂಬಿಟ್ಟೆ. ಈಗ ಅದೇ ಜಾರ್ಗೆ ಮಾವಿನಕಾಯಿ ಹಾಕ್ಕೊಂಡು ಒಂದು 2 ಮೆಣಸಿನ್ಕಾಯಿ, 3 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ರುಚಿಯಾಗತ್ತೆ ಈ ಸಾರು. ತುಂಬ ಸಿಂಪಲಾಗಿ ಆಗೋಗುತ್ತೆ, ಬೇಗನೂ ಆಗೋಗ್ಬಿಡತ್ತೆ. ಇದನ್ನು ನಮ್ಗೆ ಎಷ್ಟು ಬೇಕು ನೀರು ಅಷ್ಟಕ್ಕೆ ಹೊಂದಿಸ್ಕೊಂಡು ಕುದಿಯೋಕ್ಕಿಡೋದು. ಈಗ ನಾನು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಜೀರಿಗೆ ಮೆಣಸು ಪೌಡ್ರು, ಅದನ್ನು ಒಂದು 3/4 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಕುದಿಯೋಕ್ಕಿಡ್ತೀನಿ. 1 ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ.
ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಜೊತೆಗೆ ನಾನು ಹೆಸರು ಕಾಳು ಬೇಯಿಸಿದ ನೀರಲ್ಲಿ ಮಾಡ್ತಾಯಿರೋದು ಇದನ್ನು. ನೀವು ಅಷ್ಟೇ ಬೇಕಾದ್ರೆ ಕಾಳುಗಳು ಬೇಯಿಸಿ ಯಾವುದಾದ್ರೂ ತರಕಾರಿ ಬೇಯಿಸ್ಕೊಂಡಿದ್ದ ನೀರಿದ್ದರೆ ಅದರಲ್ಲೇ ಮಾಡ್ಬೋದು. ಇಲ್ಲ ಯಾವುದೂ ಇಲ್ಲ ಅಂದರೆ ಮಾಮೂಲಿ ನೀರಲ್ಲೂ ಮಾಡ್ಬೋದು. ನಾನಿವತ್ತು ಹೆಸರು ಕಾಳು ಪಲ್ಯ ಮಾಡಿದ್ನಲ್ಲ, ಅದಕ್ಕೋಸ್ಕರ ಅಂತ ಅದ್ರ ಬೇಯಿಸಿದ ನೀರಲ್ಲಿ ನಾನು ಈ ಸಾರನ್ನ ಮಾಡ್ಕೋತಾ ಇದ್ದೀನಿ. ಒಂಚೂರು ಅರಿಶಿನ ಹಾಕ್ಕೊಂಡ್ರೆ ಹಾಕ್ಸ್ಕೊಂಡು ಕುದಿಸ್ಕೊಂಬಿಡೋಣ. ಚೆನ್ನಾಗಿ ಕುದಿಬೇಕು. ನಾವೀಗ ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿದ್ದೀವಲ್ಲ, ಒಳ್ಳೆ ರುಚಿ ಬರತ್ತೆ ಇದಕ್ಕೆ. ಮತ್ತು ಮಾಡೋದು ತುಂಬಾ ಸುಲಭ ನೋಡಿ. ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ನಾನು ಮಾವಿನಕಾಯಿ ಐಟಮ್ನೇ ನಿಮಗೆ ಜಾಸ್ತಿ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ. ಇದು ರೆಡಿ ಆಯಿತು. ಈಗ ಒಂದು ಒಗ್ಗರಣೆ ಕೊಟ್ಟಿದ್ದೀನಲ್ಲ, ಎಲ್ಲ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿ ಅಲಂಕಾರ ಮಾಡಿದ್ದೀನಿ. ಮತ್ತು ಹೆಸರು ಕಾಳು ಪಲ್ಯನೂ ಜೊತೆಗಿದೆ. ನೀವು ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ತುಂಬ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.